ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್. ದರ್ಶನ್ ಇದ್ದ ಹಾಗೂ ಶವ ಸಾಗಿಸಿರುವ ಎಕ್ಸ್ಕ್ಲೂಸಿವ್ ದೃಶ್ಯ. ಬಿಳಿ ಬಣ್ಣದ ಕಾರಲ್ಲಿ ರೇಣುಕಾ ಶವ ಸಾಗಿಸಿದ್ದಾರೆ ಆರೋಪಿಗಳು. ಅದಕ್ಕೆ ಪೂರಕದ ಒಂದು ಫೋಟೋ. ಅಪಾರ್ಟ್ಮೆಂಟ್ ಬಳಿ ಶವ ಎಸೆದು ಆರೋಪಿಗಳು ತೆರಳಿದ್ದಾರೆ. ಎದುರು ಬೇರೊಂದು ಕಾರ್ ಬಂದ ಹಿನ್ನೆಲೆ ಆರೋಪಿಗಳಿಗೆ ಭಯ ಶುರುವಾಗಿದೆ. ಭಯದಿಂದ ಡೋರ್ ಹಾಕದೆ ಆರೋಪಿಗಳು ಅಲ್ಲಿಂದ ತೆರಳಿದ್ದಾರೆ. ಡೋರ್ ಹಾಕಿಲ್ಲ, ಭಯದಲ್ಲಿ ಹಾಗೆ ಹೋಗಿದ್ದಾರೆ. ದೃಶ್ಯ ಗಮನಿಸ್ತಾ ಇದ್ವಿ. ವೈಟ್ ಕಾರ್, ಇದ್ರಲ್ಲಿ ಅಷ್ಟು ಜನ ಆರೋಪಿಗಳು ಶವ ಎಸೆದು ಅಲ್ಲಿಂದ ಹೋಗಿದ್ದಾರೆ. ಬಟ್ ನೋಡಿ, ಭಯದಲ್ಲಿ ಎದುರಿಗೊಂದು ಕಾರ್ ಬರುತ್ತೆ, ಅದನ್ನ ನೋಡ್ತಾರೆ ಆರೋಪಿಗಳು, ಭಯ ಸ್ಟಾರ್ಟ್ ಆಗುತ್ತೆ. ಯಾರಾದ್ರೂ ನೋಡಿದ್ರಾ, ಶವ ಎಸ್ತಿರೋದನ್ನ ನೋಡಿದ್ರಾ ಅಂತ ಭಯದಲ್ಲೇ ಆ ಡೋರನ್ನ ಕೂಡ ಕ್ಲೋಸ್ ಮಾಡಲ್ಲ. ಡೋರನ್ನ ಓಪನ್ ಇಟ್ಕೊಂಡೇ ಅಲ್ಲಿಂದ ಹೋಗಿರುವ ಎಕ್ಸ್ಕ್ಲೂಸಿವ್ ದೃಶ್ಯ ರಿಪಬ್ಲಿಕ್ ಕನ್ನಡ ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ದರ್ಶನ್ ಬಂದ ಕಪ್ಪು ಬಣ್ಣದ ಕಾರ್, ರೇಣುಕಾ ಶವ ಸಾಗಾಟ ಮಾಡಿ ಎಸೆದಿರುವಾಗ ಆರೋಪಿಗಳು ಬಂದಿರುವಂತ ಒಂದು ವೈಟ್ ಕಾರ್. ಎರಡು ಕಾರಿನ ದೃಶ್ಯಗಳು ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಾ ಇದ್ದೀರಿ. ಇದು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಎಕ್ಸ್ಕ್ಲೂಸಿವ್ ದೃಶ್ಯ. ಬೆಳಗ್ಗೆಯಿಂದಲೂ ಕೂಡ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ಯಾವ ರೀತಿ ಹಲ್ಲೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಫೋಟೋಗಳನ್ನ ನೋಡ್ತಾ ಇದ್ವಿ. ಈಗ ಅದೇ ರೇಣುಕಾ ಶವ ಬಿಸಾಡಿ ವಾಪಸ್ ಆಗ್ತಾ ಇದ್ದಾಗ ಭಯದಲ್ಲಿ ಕಾರಿನ ಡೋರನ್ನ ಕೂಡ ಕ್ಲೋಸ್ ಮಾಡದೆ ಆರೋಪಿಗಳು ಹಾಗೆ ಹೋಗಿರುವ ದೃಶ್ಯ. ನಮ್ಗೆಲ್ಲ ಈ ದೃಶ್ಯ ನೋಡಿದಾಗ ಡೌಟ್ ಸ್ಟಾರ್ಟ್ ಆಯ್ತು, ಹೆಂಗೆ ಆರೋಪಿಗಳು ಡೋರ್ ಕ್ಲೋಸ್ ಮಾಡದೆ ಅಲ್ಲಿಂದ ಹೋದ್ರು ಅಂತ. ಕಾರಣ ಇಷ್ಟೇ, ಅಲ್ಲಿ ಮತ್ತೊಂದು ಕಾರ್ ಬಂತಂತೆ, ಅದ್ರಲ್ಲಿ ಯಾರೋ ಇದ್ರಂತೆ, ಹಾಗಾಗಿ ಯಾರಾದ್ರೂ ನೋಡಿದ್ರೆ ಅಂತ ಭಯದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗೋ ಭರದಲ್ಲಿ ಆ ಕಾರಿನ ಡೋರ್ನ ಕೂಡ ಕ್ಲೋಸ್ ಮಾಡದೆ ಅಲ್ಲಿಂದ ಹೋಗಿದ್ದಾರೆ. ಮತ್ತೊಂದು ಕಡೆ ದರ್ಶನ್ ಬಂದಂತ ಬ್ಲ್ಯಾಕ್ ಕಾರ್, ಇದೇ ಕಾರಲ್ಲಿ ದರ್ಶನಾಗಮನ. ಆ ನಂತರ ರೇಣುಕಾಸ್ವಾಮಿ ಮೇಲೆ ಹಲ್ಲೆ, ಆತನ ಕೊಲೆ, ಅಲ್ಲಿಂದ ಶವ ಸಾಗಿಸಿದ್ದಾರೆ ಈ ವೈಟ್ ಕಾರ್ನಲ್ಲಿ. ಸುಮನಹಳ್ಳಿ ಬ್ರಿಡ್ಜ್, ಆ ರಾಜಕಾಲುವೆ, ಆ ರಾಜಕಾಲುವೆ ಬಳಿ ಎಸೆದು ವಾಪಸ್ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಸೆರೆ ಸಿಕ್ಕಿರುವಂತಹ ಫೋಟೋ ಇದು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಭೀಕರವಾಗಿ ಬಿಭತ್ಸವಾಗಿ ಈ ಹತ್ಯೆಯ ಸ್ಕೆಚ್ ನಡೆದಿತ್ತು, ಅದು ಯಾವ ರೀತಿ ಎಕ್ಸಿಕ್ಯೂಟ್ ಆಗಿತ್ತು ಅನ್ನೋದಕ್ಕೆ ಎಲ್ಲ ಪೂರಕ ಸಾಕ್ಷ್ಯಗಳು, ಒಂದೊಂದು ಫೋಟೋಗಳು ಒಂದೊಂದು ರೀತಿಯ ಸಾಕ್ಷ್ಯ ಹೇಳ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಶ್ರುತಿ, ಏನು ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಾರ್ಜ್ ಶೀಟ್ ನಲ್ಲಿ ಅಡಕವಾಗಿರ್ತಕ್ಕಂಥ ವಿಚಾರಗಳು ಒಂದೊಂದೇ ಹೊರಗಡೆ ಬರ್ತಾ ಇದ್ರು. ಸಾಕಷ್ಟು ಅದ್ಭುತವಾದಂತ ಒಂದು ತನಿಖೆಯನ್ನ ಪೊಲೀಸರು ಹಾಗೆ ಎಸ್ ಪಿ ಪಿ ಅವರ ನೇತೃತ್ವದಲ್ಲಿ ತನಿಖೆಯನ್ನು ಕೈಗೊಂಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಏನು ಆರೋಪಿಗಳು ಒಂದು ಪ್ಲಾನ್ ಅನ್ನ ಮಾಡಿ ಅದೇ ರೀತಿ ಎಲ್ಲ ಸಾಕ್ಷ್ಯಗಳನ್ನ ನಾಶ ಮಾಡಬೇಕು ಅಂತಂದೇಳಿ ಒಂದು ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಇದು ಯಾವುದು ಕೂಡ ಸಫಲ ಆಗಿಲ್ಲ. ಇವರು ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದಕ್ಕೂ ಪೊಲೀಸರು ಸಾಕ್ಷ್ಯಗಳನ್ನ ಹುಡುಕಿರ್ತಕ್ಕಂಥದ್ದು. ಅಷ್ಟು ಅಚ್ಚುಕಟ್ಟಾಗಿ ತನಿಖೆ ಆಗಿರ್ತಕ್ಕಂಥದ್ದು. ಈಗ ಏನು ಲಭ್ಯ ಆಗಿದಾವೆ ದೃಶ್ಯಗಳು, ಒಂದು ಏನು ಪಟ್ಟಣಗೆರೆ ಶೆಡ್ಗೆ ಸ್ಟೋರಿ ಬುಕ್ ಬ್ರುಕ್ ಪಬ್ನಿಂದ ಹೋಗುವಂತ ದರ್ಶನ್ ಹೋಗುವಂತ ಒಂದು ದೃಶ್ಯಾವಳಿ, ಅಂದ್ರೆ ಕಾ ಬ್ಲ್ಯಾಕ್ ಕಲರ್ ಸ್ಕಾರ್ಪಿಯೋದಲ್ಲಿ ಹೋಗುವಂಥದ್ದು. ನಂತರ ಏನು ಮಧ್ಯರಾತ್ರಿ ಒಂದು ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಾಟ ಮಾಡ್ತಾರೆ. ಸತ್ವ ಅಪಾರ್ಟ್ಮೆಂಟ್ ಮೇಲೆ ಅಪಾರ್ಟ್ಮೆಂಟ್ ಬಳಿ ಶವ ಎಸೆದ ಬಳಿಕ ಅಲ್ಲಿಂದ ಬರೋ ಸಂದರ್ಭದಲ್ಲಿ ಅಲ್ಲಿ ಇನ್ನೊಂದು ಕಾರ್ ಬರುತ್ತೆ. ಆತುರದಲ್ಲಿ ಆರೋಪಿಗಳು ಆ ಒಂದು ಕಾರ್ನ ಹಿಂಬದಿ ಡೋರನ್ನ ಹಾಕ್ದೇನೆ ಅಲ್ಲಿಂದ ಮೂವ್ ಆಗ್ತಾರೆ. ಈ ಸಮಯದಲ್ಲಿ ಅಲ್ಲಿ ಸಿ ಸಿ ಟಿವಿಯಲ್ಲಿ ಈ ಒಂದು ದೃಶ್ಯ ಸೆರೆಯಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಎಲ್ಲ ಫೋಟೋಗಳ ಒಂದು ಹೋಲಿಕೆ ಎಫ್ ಎಸ್ ಎಲ್ ನಲ್ಲಿ ಇದರ ಏನು ವಿಜುವಲ್ ಕಂಪ್ಯಾರಿಸನ್ ಇವೆಲ್ಲವೂ ಆಗಿದ್ದು, ಸದ್ಯ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ದು, ಇನ್ನೇನು ನ್ಯಾಯಾಲಯದ ವಿಚಾರಣೆಯು ಸಹ ಮುಂದಿನ ವಾರದಿಂದ ಆರಂಭ ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಶ್ರುತಿ
ಓಕೆ ನಾಗರಾಜ್, ಈಗ ಹೇಗೆ ವಿಜುವಲ್ ಕಂಪ್ಯಾರಿಸನ್ ಅಂತ ಹೇಳ್ತಾ ಇದ್ರಿ, ಎರಡು ಮೂರು ಸಾರಿ ವಿಜುವಲ್ ಕಂಪ್ಯಾರಿಸನ್ ಆದ ಮೇಲೆ ಈ ಚಾರ್ಜ್ ಶೀಟ್ ನಲ್ಲಿ ಅಷ್ಟು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ ಪೊಲೀಸರು ಅಂತ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಈ ಫೋಟೋಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ, ಈ ವಿಜುವಲ್ ಕಂಪ್ಯಾರಿಸನ್ ಹೇಗಾಯ್ತು, ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ.
ಶ್ರುತಿ ಸಾಮಾನ್ಯವಾಗಿ ಏನು ಏನು ಅಪರಾಧ ನಡೆದಂಥ ಸ್ಥಳದಲ್ಲಿ ಏನು ಒಂದು ಸಿ ಸಿ ಟಿವಿ ದೃಶ್ಯಗಳು ಸಿಕ್ಕಿರ್ತವೆ ಪೊಲೀಸರಿಗೆ, ಆ ಒಂದು ದೃಶ್ಯಾವಳಿಗಳು ಜೊತೆಗೆ ಪೊಲೀಸರು ವಶಕ್ಕೆ ಪಡೆದುಕೊಂಡಂತ ಈಗ ಯಾವುದೋ ಒಂದು ಸಿ ಕಾರಿನ ಚಲನವಲನ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದ್ರೆ ಆ ಕಾರನ್ನು ವಶಕ್ಕೆ ಪಡೆದುಕೊಂಡು ಆ ಕಾರಿನ ಫೋಟೋ ತೆಗೆದು ಆ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರ್ತಕ್ಕಂಥ ಕಾರಿಗೂ ಈ ಒಂದು ಕಾರಿಗೂ ಇರ್ತಕ್ಕಂಥ ಸಾಮ್ಯತೆಗಳನ್ನ ಆ ಏನು ಎಫ್ ಎಸ್ ಎಲ್ ನಲ್ಲಿ ಪಾಯಿಂಟ್ ಔಟ್ ಮಾಡ್ತಾರೆ. ಏನು ಆ ಕಾರ್ನಲ್ಲಿ ಇರ್ತಕ್ಕ ಆ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರ್ತಕ್ಕಂಥ ಕಾರ್ನಲ್ಲಿ ಯಾವುದಾದ್ರೂ ಬ್ಲ್ಯಾಕ್ ಮಾರ್ಕ್ ಇದ್ರೆ ಆ ಮಾರ್ಕನ್ನ ಈ ಒಂದು ಫೋಟೋದಲ್ಲಿ ಗುರುತಿಸುವಂಥದ್ದು, ಮತ್ತೆ ಈ ಫೋಟೋಗೂ ಮತ್ತೆ ಸಿ ಸಿ ಟಿವಿಯಲ್ಲಿರೋ ಇದಕ್ಕೂ ಯಾವೆಲ್ಲ ವಿಚಾರಗಳು ಸಾಮ್ಯತೆ ಆಗ್ತಾ ಇದ್ದಾವೆ ಅನ್ನೋದನ್ನ ದಾಖಲಿಸ್ತಾರೆ. ಮತ್ತೆ ಅದು ಸರ್ಟಿಫೈಡ್ ಕೂಡ ಆಗುತ್ತೆ. ಡಿಜಿಟಲ್ ಎವಿಡೆನ್ಸ್ ಅನ್ನ ಯಾವಾಗಲೂ ಪ್ರೈಮರಿ ಎವಿಡೆನ್ಸ್ ಆಗಿ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳೋ ಕಾರಣಕ್ಕೆ ಪೊಲೀಸರು ಈ ಒಂದು ಏನು ಎಫ್ ಎಸ್ ಎಲ್ಗೆ ತೆಗೆದುಕೊಂಡು ಹೋಗಿ ಈಗ ಪೊಲೀಸರು ರಿಕವರಿ ಮಾಡಿರ್ತಕ್ಕಂಥ ಎವಿಡೆನ್ಸ್ ಮತ್ತೆ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದ್ದಂಥ ಎವಿಡೆನ್ಸ್ ಈ ಎರಡರ ನಡುವೆ ಸಾಮ್ಯತೆಯನ್ನು ಮಾಡಿ ಅದರ ವರದಿಯನ್ನ ದಾಖಲಿಸುವಂಥದ್ದು. ಇದರಿಂದಾಗಿ ನ್ಯಾಯಾಲಯ ಈ ಒಂದು ಸಾಕ್ಷ್ಯವನ್ನ ಗಂಭೀರವಾಗಿ ಪರಿಗಣಿಸಲಿ ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ವಿಜುವಲ್ ಕಂಪ್ಯಾರಿಸನ್ ಎಫ್ ಎಸ್ ಎಲ್ ಅಲ್ಲಿ ಮಾಡುವಂಥದ್ದು. ಸದ್ಯಕ್ಕೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇಂತಹ ಸಾಕಷ್ಟು F S L visual comparison ಆಗಿದೆ, ಅವೆಲ್ಲವನ್ನು ಸಹ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ ಅಂತೇಳಿ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಒಂದು ಸುಮನಹಳ್ಳಿ ಬ್ರಿಡ್ಜ್ ಬಳಿ ಶವ ಎಸೆದು ವಾಪಸ್ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಸೆರೆ ಸಿಕ್ಕಿರುವಂತಹ ಕಾರಿನ ದೃಶ್ಯ ಇದೆಯಲ್ಲ, ಹಿಂಬದಿ ಡೋರ್ ಕ್ಲೋಸ್ ಆಗಿಲ್ಲ ಅಂದ್ರೆ ಆರೋಪಿಗಳಿಗೆ ಹೊಡೆದು ಸಾಯಿಸೋ ಮಟ್ಟಿಗೆ ಭಯ ಇರ್ಲಿಲ್ಲ, ಶವ ಬಿಸಾಕಿದ ಮೇಲೆ ಭಯ ಶುರುವಾಗಿತ್ತ. ಎಷ್ಟರ ಮಟ್ಟಿಗೆ ಅಂದ್ರೆ ಕಾರಿನ ಡೋರ್ ಕೂಡ ಕ್ಲೋಸ್ ಮಾಡದೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ, ಆಗ ಭಯ ಸ್ಟಾರ್ಟ್ ಆಗಿತ್ತ ಅಂತ.
ಶ್ರುತಿ, ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾದ ವಿಚಾರ ಏನಂತಂದ್ರೆ, ಒಂದು ಬಾಡಿಯನ್ನ ಡಿಸ್ಪೋಸ್ ಮಾಡೋದಕ್ಕೆ ಎಂಟು ಜನ ಹೋಗ್ತಾರೆ. ಒಂದು ಏನು ದರ್ಶನ್ ಅವರು ಪಟ್ಟಣಗೆರೆ ಶೆಡ್ಗೆ ಹೋದ್ರು, ಆ ಕಾರ್ನಲ್ಲೇ ನಾಲ್ಕು ಜನ ಹಿಂಬದಿಯಲ್ಲಿ ಹೋಗುವಂಥದ್ದು. ಆದ್ರೆ ಈ ಒಂದು ವಿಚಾರಕ್ಕಂತಲೇ ಒಂದು ಹಣವನ್ನ ಕೊಟ್ಟು ಏನು ಕೊಲೆಯಲ್ಲಿ ಭಾಗಿಯಾಗದಿದ್ರು ಕೇವಲ ಬಾಡಿಯನ್ನ ಡಿಸ್ಪೋಸ್ ಮಾಡಿ ಪೊಲೀಸ್ ಠಾಣೆಗೆ ಶರಣಾಗೋದಕ್ಕೆ ನಾಲ್ಕು ಜನ ಆರೋಪಿಗಳನ್ನ ಕರೆದಿರ್ತಾರೆ. ಅದರಲ್ಲಿ ಮೂವರು ಏನು ಕಾರ್ತಿಕ್, ಹಾಗೇನೆ ಕೇಶವಮೂರ್ತಿ, ಹಾಗೇನೆ ನಿಖಿಲ್ ನಾಯಕ್ ಇದ್ದಾರೆ. ಇವರು ಕೊಲೆಗೂ ಇದಕ್ಕೂ ಏನೂ ಸಂಬಂಧ ಇರಲ್ಲ, ಇವರು ಕೇವಲ ಬಾಡಿಯನ್ನ ಡಿಸ್ಪೋಸ್ ಮಾಡ್ಲಿಕ್ಕೆ ಬರ್ತಾರೆ. ಅವ್ರ ಜೊತೆಗೆ ಏನು ಚಿತ್ರದುರ್ಗ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ, ಈತ ಕೊಲೆ ಕೇಸ್ನ ವಿವಿಧ ಹಂತಗಳಲ್ಲಿ ಭಾಗಿಯಾಗಿರ್ತಾನೆ, ಮತ್ತೆ ಬಾಡಿಯನ್ನ ಡಿಸ್ಪೋಸ್ ಮಾಡೋದಕ್ಕೂ ಕೂಡ ಹೋಗ್ತಾನೆ. ಈ ಮೂವರಿಗೂ ಆ ಬಾಡಿಯನ್ನು ಡಿಸ್ಪೋಸ್ ಮಾಡುವಂತ ಸಂದರ್ಭದಲ್ಲಿ ಯಾವುದೋ ಮತ್ತೊಂದು ಕಾರು ಬಂದಾಗ ಭಯ ಆಗುತ್ತೆ, ಬಾಡಿಯನ್ನ ಎಸಿತಾರದು ಯಾರಾದ್ರೂ ನೋಡ್ಬಿಡ್ತಾರೆ ಅನ್ನೋ ಭಯದಿಂದ ಅಲ್ಲಿಂದ ಅವರು ಡೋರ್ ಹಾಕದೆ ಓಡಿ ಹೋಗುವಂಥದ್ದು. ಆದ್ರೆ ಅವ್ರು ಏನು ಪೊಲೀಸ್ ಠಾಣೆಗೆ ಹೋಗಿ ನಾಲ್ವರು ಶರಣಾಗ್ತಾರೆ. ಪೊಲೀಸರು ಇವರು ನಾಲ್ಕು ಜನ ಶರಣಾದ್ರು ಅಂತೇಳಿ ಅವರನ್ನ ಅಲ್ಲಿಗೆ ಬಿಡಲ್ಲ, ಅವರನ್ನ ಬಾಯ್ ಬಿಡಿಸುವ ಕೆಲಸವನ್ನ ಮಾಡ್ತಾರೆ. ಆಗ್ಲೇ ಓಪನ್ ಆಗುವಂಥದ್ದು ರೇಣುಕಾಸ್ವಾಮಿ ಕೊಲೆಯ ಸಂಪೂರ್ಣ ಚಿತ್ರಣ. ಶ್ರುತಿ.
ಓಕೆ ನಾಗರಾಜ್, ಈಗ ಯೂಶಲಿ ಒಂದು ಕೊಲೆ ಪ್ರಕರಣ ಆದಾಗ ಅಥವಾ ಕಿಡ್ನಾಪ್ ಆದಾಗ, ಹಲ್ಲೆ ಆದಾಗ ಹೊಡೆದ್ರಂತೆ, ಆ ಸ್ಪಾಟ್ ಅಲ್ಲಿ ಇದ್ರಂತೆ, ಇವರು ಹೊಡೆದ್ರು ಹಾಗಾಗಿ ಕೊಲೆ ಆಯ್ತು, ಇಂಥ ವಿಚಾರಗಳನ್ನ ಬಹಳ ಪ್ರಮುಖವಾಗಿ ಕನ್ಸಿಡರ್ ಮಾಡ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿರ್ತೀವಿ, ಅಂದ್ರೆ ಜನಸಾಮಾನ್ಯರು. ಆದ್ರೆ ಇಲ್ಲಿ ಹಾಗಲ್ಲ, ಯಾವ ಕಾರಲ್ಲಿ ಬಂದ್ರು, ಹೇಗೆ ಬಂದ್ರು, ಹೇಗೆ ಶವ ಬಿಸಾಡಿದ್ರು, ಯಾವ ಕಾರಲ್ಲಿ ಹೋದ್ರು, ಇದೆಲ್ಲವೂ ಕೂಡ ಪ್ರಮುಖ ಸಾಕ್ಷಿಗಳಾಗುತ್ತಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಖಂಡಿತವಾಗ್ಲೂ ಶ್ರುತಿ, ಏನು ಅವ್ರು ಯಾವ ಕಾರಲ್ಲಿ ಬಂದಿದ್ರು ನಿಮ್ಗೆ ಅಲ್ ಇದಲ್ಲದೆ ಏನು ಇವರು ಕಾರನ್ನ ಕಾರಲ್ಲಿ ಬಂದು ಶವವನ್ನ ಬಿಸಾಕಿ ಹೋಗ್ಬೇಕಾದ್ರೆ ಇಬ್ಬರು ಆರೋಪಿಗಳು ಕಾರಿಂದ ಇಳ್ಕೊಳ್ತಾರೆ. ಅವರು ಒಂದು ಆಟೋವನ್ನ ಹತ್ಕೊಂಡು ನಾಯಂಡಹಳ್ಳಿ ಜಂಕ್ಷನ್ ವರೆಗೂ ಹೋಗಿರ್ತಾರೆ. ಈ auto driver one sixty four ಹೇಳಿಕೆಯನ್ನು ಕೂಡ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ದಾಖಲಿಸಿರ್ತಕ್ಕಂಥದ್ದು. ಹೌದು, ಈ ಸಮಯದಲ್ಲಿ ಇಬ್ಬರು ಆರೋಪಿಗಳು ಇಲ್ಲಿದ್ರು, ಅವರನ್ನ ನನ್ನ ಆಟೋದಲ್ಲಿ ಹತ್ತಿಸ್ಕೊಂಡು ನಾಯಂಡಹಳ್ಳಿ ಜಂಕ್ಷನ್ ವರೆಗೂ ತೆಗೆದುಕೊಂಡು ಹೋಗಿ ಬಿಟ್ಟಿದ್ದೀನಿ ಅಂತಂತೇಳಿ ಒಂದು ಸಾಕ್ಷ್ಯವನ್ನ ದಾಖಲಿಸ್ಕೊಂಡಿರ್ತಕ್ಕಂಥದ್ದು. ಅಲ್ಲದೇನೆ ಸತ್ವ ಅಪಾರ್ಟ್ಮೆಂಟ್ ಬಳಿ ಇದ್ದಂಥ ಒಂದು ಸಿ ಸಿ ಟಿವಿಗಳನ್ನು ಸಹ ಪೊಲೀಸರು ಸಂಗ್ರಹಿಸಿ ಅದರನ್ನ ಅದರಲ್ಲಿರ್ತಕ್ಕಂಥ ವಿಜುವಲ್ ಅನ್ನ ಕಂಪ್ಯಾರಿಸನ್ ಮಾಡಿಸಿರ್ತಕ್ಕಂಥದ್ದು. ಈ ಎಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ಅಂಶಗಳನ್ನು ಸಹ.
ಓಕೆ ನಾಗರಾಜ್, ವಾಪಸ್ ಬರ್ತೀವಿ, ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ.